ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ವಾಟ್ಸಪ್ ಮೆಸೇಜ್ ಮಾಡಿ. ನಾರ್ಮಲ್ ಮೆಸೇಜ್, ನಾರ್ಮಲ್ ಕಾಲ್ ಬರೋದಿಲ್ಲ, ವಾಟ್ಸಪ್ ಮೆಸೇಜ್. ಈ ಕಲ್ಲು ಕಟ್ಟಿರೋದ್ರಿಂದ ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ತುಂಬ ಜನ ರಿಟರ್ನ್ ರಿಟರ್ನ್ ತೊಗೋತಾ ಇದ್ದೀರಾ. ತುಂಬ thank you so much. ನಿಮ್ಮೆಲ್ಲರ ಕಷ್ಟ ನಿವಾರಣೆ ಆಗಿರೋದು ಕೇಳಿ ತುಂಬ ಖುಷಿ ಆಗ್ತಿದೆ. ಹೀಗೆ ಒಳ್ಳೆಯದಾಗಲಿ. ಇವತ್ತಿಂದು ಏನಿದೆ ಪ್ಯಾಕಿಂಗ್ ಇವತ್ತೂ ಕೂಡ ಕಳಿಸ್ತಾ ಇದ್ದೀನಿ ನೋಡಿ. ಇವತ್ತು ಕೂಡ ಇಷ್ಟಿದೆ, ನನಗೆ ಟೈಮೇ ಸಿಗ್ತಾ ಇಲ್ಲ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತೊಂದು ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ನಿನ್ನೆ ಆ ವಿಡಿಯೋ ಹಾಕೋಕ್ಕಾಗಿಲ್ಲ, ಸ್ವಲ್ಪ ಮನೇಲಿ ಕೆಲಸ ಜಾಸ್ತಿ ಇತ್ತು, ಮತ್ತು ಆರ್ಡರ್ಸ್ ಕೂಡ ಜಾಸ್ತಿ ಬಂದುಬಿಟ್ಟಿತ್ತು, ಮತ್ತು ನನಗೆ ಸ್ವಲ್ಪ ಹುಷಾರು ಕೂಡ ಇಲ್ಲ, ಜಾಸ್ತಿ ಜನಕ್ಕೆ ರಿಪ್ಲೈನೇ ಮಾಡ್ತಾಯಿಲ್ಲ. ಸಾರಿ, ಯಾರೇ ಕೂಡ ಬೇಜಾರು ಮಾಡ್ಕೋಬೇಡಿ ಆ ಮೆಸೇಜ್ ಮಾಡಿರೋರು, ಸರಿನಾ? ಇವತ್ತು ಒಂದು ಒಳ್ಳೆ ವಿಡಿಯೋನ ಹಾಕ್ತಾಯಿದ್ದೀನಿ. ಪ್ಲೀಸ್ ಯಾರೂ ಕೂಡ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಇದು ಒಡವೆ ಯಾಕೆ ಬಿಡಿಸೋದಕ್ಕೆ ಆಗಲ್ಲ ಗೊತ್ತಾ? ನಾವು ಎಷ್ಟೋ ಜನ ನಾವು ತೊಗೊಂಡೋಗಿ ಒಡವೆನ ಅಡ ಇಡ್ತೀವಲ್ವ, ಅದನ್ನು ಬಿಡಿಸೋಕೆ ಆಗಲ್ಲ. ಬಡ್ಡಿ ಕಟ್ಟಿ ಕಟ್ಟಿ ಸಾಕಾಗುತ್ತೆ. ಇಲ್ಲಾಂದರೆ ಬಡ್ಡಿ ಮೇಲೆ ಬಡ್ಡಿ ಮೇಲೆ ಬೆಳೆದು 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 ಅದು 1 to double ಆಗೋಗ್ತಾ ಇದೆ. ಆದರೆ ಒಡವೆ ಮಾತ್ರ ಬಿಡಿಸೋಕ್ಕಾಗಲ್ಲ. ಅದು ಏನಕ್ಕೆ ಅಂತ ನಿಮ್ಗೆ ಗೊತ್ತಿದೆಯಾ? ಲಾಸ್ಟ್ವರೆಗೆ ನೋಡಿ, ಸೂಪರಾಗಿರೋ ಒಂದು ರೆಮಿಡಿನ ಹೇಳ್ಕೊಡ್ತೀನಿ. ಆದರೆ ಯಾವ ಟೈಮು, ಯಾವ ವಾರ, ಹೇಗೆ ಎಲ್ಲನೂ ಕೂಡ ಇವಾಗ ತಿಳಿಸ್ತೀನಿ, ನೋಡ್ಕೊಬಿಡಿ. ಅದಾದಮೇಲೆ ನಾವು ಒಡವೆ ಇಡಬೇಕಾದ್ರೆ ಏನನ್ನ ಮಾಡಿ ನಾವು ಒಡವೆನ ಇಡಬೇಕು, ಬಿಡಿಸಾದ್ಮೇಲೆ ಏನು ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಏನೂ ಕೂಡ ಅರ್ಥ ಆಗಲ್ಲ, ಸರಿನಾ? ಅಪ್ಪಿ ತಪ್ಪಿ ಬುಧವಾರ ಇಡೋಕ್ಕೆ ಹೋಗಬಾರ್ದು. ಯಾಕೆ ಗೊತ್ತಾ? ಬುಧವಾರ ದಿನ ನಾವು ಒಡವೆ ಇಟ್ಟರೆ ಮತ್ತೆ ಮತ್ತೆ ಒಡವೆಗಳನ್ನ ತೊಗೊಂಡೋಗಿ ತೊಗೊಂಡೋಗಿ ಇಡ್ತಾನೆ ಇರ್ತೀವಿ, ಸರಿನಾ? ಅದು ಒಂದು ಸತಿ ಒಡವೆ ಬುಧವಾರದ ದಿನ ಒಡವೆ ಇಟ್ಟರೆ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಇನ್ನು ನಮ್ಮ ಮನೆಗಳಲ್ಲಿ ಎಷ್ಟು ಒಡವೆ ಇದೆ ಅಷ್ಟನ್ನು ತೊಗೊಂಡೋಗಿ ತೊಗೊಂಡೋಗಿ ಅಬ್ಸರ್ವ್ ಮಾಡಿ ಬರೀ ಬುಧವಾರ ಟೈಮಲ್ಲೇ ಇಡೋ ಹಾಗೆ ಆಗುತ್ತೆ ನಿಮಗೆ. ಮತ್ತೆ ಮತ್ತೆ ಬುಧವಾರ ತೊಗೊಂಡೋಗಿ ಇಡೋ ಹಾಗೆ ಆಗುತ್ತೆ ನಿಮಗೆ. ಅದಕ್ಕೋಸ್ಕರ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನೀವು ಬುಧವಾರ ಒಡವೆನ ಇಡೋಕ್ಕೆ ಹೋಗಬೇಡಿ, ಸರಿನಾ? ಇನ್ನು ಮಂಗಳವಾರನೂ ಹಾಗೇನೆ. ಮಂಗಳವಾರ ಇಟ್ಟರೆ ಏನಾಗುತ್ತೆ ಅಂದರೆ ಬಿಡಿಸೋಕೆ ಆಗೋದಿಲ್ಲ, ಸರಿನಾ? ಎಷ್ಟೋ ಒಡವೆಗಳು ಮುಳುಗೇ ಹೋಗುತ್ತೆ. ಮಂಗಳವಾರ ದಿನ ಒಡವೆನ ಇಟ್ಟರೆ ಬಿಡಿಸೋಕೆ ಆಗೋದಿಲ್ಲ. ತುಂಬ ಜನ ಅಬ್ಸರ್ವ್ ಮಾಡಿರ್ತೀರ, ಎಷ್ಟೋ ಜನ ನೋಡಿರಲ್ಲ, ಅರ್ಜೆಂಟ್ಗೆ ಏನೋ ದುಡ್ಡು ಬೇಕಲ್ಲ ಅಂತ ಯಾವ ದಿನನೂ ನೋಡಲ್ಲ, ಯಾವ ಟೈಮು ನೋಡಲ್ಲ, ಏನಂದರೆ ಏನಿಲ್ಲ ಹಾಗೆ ತೊಗೊಂಡೋಗಿ ಇಟ್ಬಿಟ್ಟಿರ್ತೀರ. ಅದಾದಮೇಲೆ ನಿಮಗೆ ಕಷ್ಟ ಬರುತ್ತಲ್ಲ, ಆವಾಗ ಗೊತ್ತಾಗುತ್ತೆ ಬಿಡ್ಸೋಕ್ಕೆ ಆಗಲ್ವಲ್ಲ. ಆ ಟೈಮಲ್ಲಿ ನಿಮಗೆ ಅರ್ಥ ಆಗುತ್ತೆ, ಏನು ಈ ಥರ ಆಗೋಯ್ತು, ಯಾಕೆ ಏನೇ ಮಾಡಿದ್ರೂ ಕೂಡ ಒಡವೆ ಬಿಡ್ಸೋಕ್ಕಾಗಲ್ವಲ್ಲ ಅಂತ ತುಂಬ ಕೊರಗ್ತಾ ಇರ್ತೀರ. ಎಲ್ಲಕ್ಕೂ ಸೊಲ್ಯೂಷನ್ ಇದೆ, ನೋಡ್ತಾ ಇರಿ. ಮಂಗಳವಾರ ಸಾಧ್ಯ ಆದಷ್ಟು ಏನು ಹೇಳೋದು, ಬಿಡಿಸೋಕೆ ಆಗಲ್ಲ. ನೀವು ಏನಾದರೂ ಅಂದ್ಕೊಳ್ಳಿ, ತುಂಬ ಒಡವೆಗಳು ಮುಳುಗೋಗಿದೆ ಅಂದರೆ ಅದು ಮಂಗಳವಾರ ದಿನ ಎಷ್ಟೋ ದಿನ ಗೊತ್ತು ಗೊತ್ತಿಲ್ಲದು ಇಟ್ಟಿರ್ತೀರಲ್ಲ, ಅವ್ರು ಬಂದು ತುಂಬ ಜನ ಮುಳುಗಿಸಿರ್ತಾರೆ ಒಡವೆ ಅಂತ ಹೇಳಿದ್ರೆ ಅದು ಮಂಗಳವಾರ ದಿನ ಇಟ್ಟಿರೋದ್ರಿಂದ ಮತ್ತು ಬುಧವಾರ ಇಡೋದ್ರಿಂದ ಮತ್ತೆ ಮತ್ತೆ ಒಡವೆಗಳನ್ನ ಇಡ್ತೀರಾ. ಮಂಗಳವಾರ ಇಡೋದ್ರಿಂದ ನಿಮಗೆ ಬಿಡಿಸೋಕೆ ಸಾಧ್ಯ ಆಗಲ್ಲ. ಆದಷ್ಟು ಮುಳುಗೋ ಸಾಧ್ಯತೆಗಳು ತುಂಬ ಇರುತ್ತೆ, ಮುಳುಗೋಗೋ ಸಾಧ್ಯತೆಗಳು, ಅದು ಬಿಡಿಸೋಕೆ ಆಗಲ್ಲ, ಹರಾಜಾಗುತ್ತೆ. ಆ ಥರ ಒಡವೆಗಳು ಆ ಥರ ಆಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಮಂಗಳವಾರ ದಿನವೂ ಕೂಡ ನೀವು ಇಡೋಕ್ಕೆ ಹೋಗಬೇಡಿ. ಮತ್ತು ಶುಕ್ರವಾರ ಅಂತೂ ಯಾವುದೇ ಕಾರಣಕ್ಕೂ ಗೊತ್ತು ಗೊತ್ತಿಲ್ಲದೇನೂ ಕೂಡ ಚಿನ್ನ ಮೈ ಮೇಲಿರೋ ಚಿನ್ನನೂ ಬಿಚ್ಚಕ್ಕೆ ಹೋಗಬೇಡಿ, ತೊಗೊಂಡೋಗಿ ಅಡನೂ ಕೂಡ ಇಡೋಕ್ಕೆ ಹೋಗಬೇಡಿ. ಏನೋ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಬಿಡಿ, ಒಂದಿನ ನಿಮಗೆ ಹೇಗೋ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಬಿಡಿ. ಅದಾದಮೇಲೆ ನೀವು ಒಡವೆನ ನೆಕ್ಸ್ಟ್ ದಿನ ಶನಿವಾರ, ಭಾನುವಾರ, ಸೋಮವಾರ ಆ ದಿನಗಳಲ್ಲಿ ಬೇಕಾದರೆ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಶುಕ್ರವಾರ ದಿನ ಮಾತ್ರ ಒಡವೆನ ಮನೆಯಿಂದ ಹೊರಗಡೆ ತೊಗೊಂಡೇ ಹೋಗಬೇಡಿ, ಸರಿನಾ? ಬಿಚ್ಚಿ ಅಡೋ ಇಡ್ತೀನಿ ಅಂತ ಯೋಚನೆನೂ ಕೂಡ ನೀವು ಮಾಡಬೇಡಿ. ಯಾಕೆಂದರೆ ತುಂಬ ಶುಕ್ರವಾರ ದಿನ ನಾವು ಒಡವೆನ ಇಕ್ಕಿದ್ರೆ ಮತ್ತೆ ನಮಗೆ ಹೊಸ ಚಿನ್ನ ನಮಗೆ ಸಿಗಲ್ಲ. ಹೊಸ ಚಿನ್ನಗಳು ನಿಜ ಇವಾಗ ನಾವು ಕೊಟ್ಟಿರ್ತೀವಿ, ಇನ್ನೇನು ಒಡವೆಗಳನ್ನ ನಾವು ಮಾಡಿಸ್ಕೋಬೇಕು, ಅದಕ್ಕೆ ನಾವು ಒಡವೆ ಮಾಡಿಸ್ಕೋಬೇಕು ಅಂದರೂ ಕೂಡ ನಮಗೆ ಹೊಸ ಚಿನ್ನ ನಮಗೆ ಕೈಗೆ ಹತ್ತೋದಿಲ್ಲ. ತೊಗೊಳಕ್ಕೆ ಏನೋ ಒಂದು ಅಂದ್ಕೊಂಡಿರ್ತೀವಿ, ತೊಗೋಬೇಕು, ನಾಳೆನೇ ಹೋಗಿ ತೊಗೋಬೇಕು ಅಂದ್ಕೊಂಡಿರ್ತೀವಿ. ಆದರೆ ಏನೋ ಒಂದು ಕಷ್ಟ ಬರುತ್ತೆ, ಏನೋ ಒಂದು ಟೈಮ್ ಬರುತ್ತೆ, ಏನೋ ಹಾಗೆ ಏನಾಗುತ್ತೆ ಅಂದರೆ ಒಡವೆ ತೊಗೊಳಕ್ಕೂ ಕೂಡ ಆಗಲ್ಲ. ಮತ್ತು ಒಡವೆ ಇಟ್ಟಿರೋ ಚಿನ್ನ ಮತ್ತೆ ದರಿದ್ರ ಜಾಸ್ತಿ ಆಗೋಗುತ್ತೆ ನಮ್ಮ ಮನೆಗಳಲ್ಲಿ. ಕಷ್ಟ ಕಷ್ಟ ಒಡವೆ ಅವತ್ತಿನ ಶುಕ್ರವಾರದ ದಿನ ಒಡವೆ ಇಟ್ಟಾದಮೇಲೆ ಅದಾದಮೇಲೆ ನಮ್ಮ ಮನೆಗೆ ಬರುತ್ತೆ ನೋಡಿ ಕಷ್ಟಗಳು, ಒಂದರಿಂದೆ ಒಂದರಿಂದೆ ಕಷ್ಟಗಳು, ಆ ಥರ ಕಷ್ಟಗಳು ಬರುತ್ತೆ. ನಾವು ಅಂದ್ಕೊಂಡೇ ಇರಲ್ಲ ನಮಗೆ ಈ ಥರ ಸ್ಥಿತಿ ಬರುತ್ತಾ ಅಂತ ಅಂದ್ಕೊಂಡೇ ಇರಲ್ಲ. ಅಷ್ಟು ಕಷ್ಟಗಳು ಒಂದರಿಂದೆ ಒಂದರಿಂದೆ ಖಂಡಿತ ಬರುತ್ತೆ. ಅದಕ್ಕೋಸ್ಕರ ಶುಕ್ರವಾರ ಯಾವುದೇ ಕಾರಣಕ್ಕೂ ಕೂಡ ನೀವು ಚಿನ್ನನ ಕೊಡೋಕ್ಕೆ ಹೋಗಬೇಡಿ, ಹಣ ಕೊಡೋಕ್ಕೆ ಹೋಗಬೇಡಿ ಕೈಯಿಂದ, ಓಕೆನಾ? ಕೈಯಿಂದ ಬೇಕಾದ್ರೆ ಫೋನ್ಪೇ ಅದು ಇದು ಮಾಡ್ತೀವಲ್ಲ, ಅದು ಓಕೆ. ಕೈಯಿಂದ ಇನ್ನೊಂದು ಕೈಗೆ ಯಾವುದೇ ಕಾರಣಕ್ಕೂ ಹಣನ ಕೊಡೋಕ್ಕೆ ಹೋಗಬೇಡಿ. ಅಷ್ಟು ನಿಮಗೆ ಎಮರ್ಜೆನ್ಸಿ ಇದೆ ತುಂಬ ಅಂತ ಹೇಳಿದ್ರೆ ಅವ್ರ ಹತ್ರ ಒಂದು 10 ರೂಪಾಯಿನೋ 50 ರೂಪಾಯಿನೋ ಅಮೌಂಟು ಕೈ ಬದಲು ಈಸ್ಕೊಂಡು ನಾವು ಕೊಡಬೇಕಾಗುತ್ತೆ ಮನೆ ಒಳಗಡೆ, ಸರಿನಾ? ಮನೆ ಒಳಗೆ ಯಾರಿಗೆ ಕೊಡಬೇಕಾದ್ರೂ ಮನೆ ಒಳಗಡೆ ಕರೆಸಿ ಕೊಡಿ, ಇಲ್ಲಾಂದರೆ ಮನೆ ಹೊರಗಡೆ ನೀವೇ ಹೋಗಿ ಕೊಡಿ ಅದನ್ನು. ಆದಷ್ಟು ಮನೆ ಒಳಗಡೆನೇ ಕೊಡಿ. ಮತ್ತು ನಿಮಗೆ ಚಿನ್ನ ಸಿಗಬೇಕು, 100ಕ್ಕೆ 100% ರಿಸಲ್ಟ್ ಸಿಗಬೇಕು, ನಾನು ಅಡ ಇಟ್ಟಿರೋ ಚಿನ್ನ ಅದು ನನಗೆ ಕೈಗೆ ವಾಪಸ್ ಬರಬೇಕು ಅಂದರೆ ಇದೊಂದು ಮಾಡಿ. ಅರಿಶಿನ ಮತ್ತು ಹಾಲು ಇದ್ದರೆ ಸಾಕು, ಸರಿನಾ? ಅರಿಶಿನ, ಚಿಟಿಕೆ ಅರಿಶಿನ, ಒಂದು ಸ್ವಲ್ಪ ಹಸಿ ಹಾಲು, ಅದನ್ನು ಏನು ಬಿಸಿ ಮಾಡಿರೋ ಹಾಲು ಬೇಕು ಅಂತ ಡೌಟ್ ಬರುತ್ತೆ ತುಂಬ ಜನಕ್ಕೆ. ಹಾಗಾಗಿ ಬಿಸಿ ಹಾಲು ಏನು ಕೂಡ ಬೇಡ, ಹಸಿ ಹಾಲು ಯಾವುದೇ ಆದರೂ ಪರವಾಗಿಲ್ಲ. ಈಗ ಆಲ್ಮೋಸ್ಟ್ ಎಲ್ಲ ಕಡೆ ಪ್ಯಾಕೆಟ್ ಹಾಲುಗಳೇ ಇರುತ್ತೆ, ಅದು ಆದರೂ ಪರವಾಗಿಲ್ಲ. ಈಗೇನು ಮಾಡೋಕ್ಕಾಗುತ್ತೆ, ಅದನ್ನು ಹಸು ಹಾಲು ಅಂದರೆ ಎಲ್ಲಿ ಅಂತ ಹುಡ್ಕೋಕ್ಕಾಗುತ್ತೆ ಅಲ್ವಾ? ಹಾಗಾಗಿ ನಮ್ಗೆ ಏನು ಸಿಗುತ್ತೆ ಅದನ್ನೇ ಯೂಸ್ ಮಾಡಬೇಕಾಗುತ್ತೆ. ಪ್ಯಾಕೆಟ್ ಹಾಲು ಹಸಿ ಹಾಲನ್ನೇ ನೀವು ತೊಗೊಳ್ಳಿ, 100ಕ್ಕೆ 100% ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಇದನ್ನು ಮಾಡ್ಕೊಂಡು ಹೋಗಿ, ಸರಿನಾ? ಬುಧವಾರ ಬೇಡ, ಮಂಗಳವಾರ ಬೇಡ, ಮತ್ತು ಶುಕ್ರವಾರ ಅಂತೂ ಖಂಡಿತ ಬೇಡಲಿಕ್ಕೆ ಬೇಡ. ಈ ಮೂರು ತಪ್ಪು ಯಾವುದೇ ಕಾರಣಕ್ಕೂ ಒಡವೆ ಇಡೋ ಟೈಮಲ್ಲಿ ನೀವು ಮಾಡಬೇಡಿ. ಅದಾದಮೇಲೆ ಒಡವೆ ನೀವು ಇಡೋಬೇಕಾದ್ರೆ, ಈಗ ಒಡವೆ ಇಡ್ತೀರಲ್ಲ, ಆ ಟೈಮಲ್ಲಿ ಏನು ಮಾಡಬೇಕು ಅನ್ನೋದ ಹೇಳ್ತೀನಿ, ಸ್ಕಿಪ್ ಮಾಡಬೇಡಿ. ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ಮತ್ತು ನನ್ನ ವೀಡಿಯೋಗೆ ಒಂದು ಚಿಕ್ಕದಾಗಿ ಒಂದು ಲೈಕ್ನ ಕೊಡಿ ಅಂತ ಹೇಳ್ತೀನಿ. ಮತ್ತು 786 ಅಂತ ಕಮೆಂಟನ್ನು ಹಾಕಿ, ತುಂಬ ಜನಕ್ಕೆ ಒಳ್ಳೆಯದಾಗ್ತಿದೆ. ಮತ್ತು ಕಷ್ಟ ಕಷ್ಟ ಅಂತ ಹೇಳ್ತಾ ಇದ್ದೀರಾ, ಒಂದೇ ಒಂದು ಸತಿ ನೀವು ಸ್ಫಟಿಕನ ತರಿಸಿ ಕಟ್ಟಿ ನೋಡಿ, ನಿಮ್ಮನೆ ಹೇಗೆ ಚೇಂಜ್ ಆಗುತ್ತೆ, ಹೇಗೆ ಬದಲಾವಣೆ ಆಗುತ್ತೆ ಅನ್ನೋದು ನೀವೇ ಹೇಳ್ತೀರಾ ನನಗೆ. ತುಂಬ ಜನ ಅದರಿಂದ ನನಗೆ ರೆಸ್ಪಾನ್ಸ್ ಮಾಡ್ತಾಯಿದ್ದೀರಾ, thank you so much ಎಲ್ಲರಿಗೂ. ಮತ್ತು ನೀವು ಆ ಹಾಲಿನ ರೆಮಿಡಿ ಮಾಡಿದ ಮೇಲೆ ಮತ್ತೆ ನೀವು ಒಂದು ತಿಂಗಳು ಒಳಗಡೆನೆ ಬಿಡಿಸ್ತೀರಾ, ಅಷ್ಟು ಒಳ್ಳೆ ರೆಮಿಡಿಗಳು. ಈಗ ಒಡವೆನ ನೀವು ಬಿಡಿಸ್ಬೇಕು ಅಂತ ಹೇಳಿದ್ರೆ ಒಡವೆ ಇಡೋ ಟೈಮಲ್ಲಿ ಈ ಥರ ನೀವು ಮಾಡಬೇಕಾಗುತ್ತೆ. ಯಾವ ಥರಪ್ಪ ಅಂತ ಹೇಳಿದ್ರೆ, ಒಡವೆ ನೀವು ಬಿಡ್ಸೋಕೆ ಅಡೋ ಇಡ್ತೀರಲ್ಲ, ಆ ಟೈಮಲ್ಲಿ ಈ ಒಂದು ಕೆಲಸ ಮಾಡಿದ್ರೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಮತ್ತು ನೀವು ಬೇಗ ಬಿಡಿಸ್ಕೋಬೋದು, ಹೇಗಾದರೂ ಮಾಡಿ ಬೇಗ ಬಿಡಿಸ್ಕೋಬೋದು, ಸರಿನಾ? ಈಗ ನಾವು ವರ್ಷ ವರ್ಷ ನಾವು ಅಲ್ಲೇ ಒಡವೆ ಅಡವೆ ಅಂಗಡಿಲೇ ಇಟ್ಟಿರ್ತೀವಲ್ವ, ಆ ಥರ ಖಂಡಿತ ಆಗೋದಿಲ್ಲ. ಇದೊಂದು ಮಾಡಿದ್ರೆ ಸಾಕು, ನೀವು ಒಡವೆ ಇಡೋ ಟೈಮಲ್ಲಿ ಬೇಗ ನಿಮ್ಮ ಕೈಗೆ ಬಂದಿರುತ್ತೆ. ಅದೇನಪ್ಪ ಅಂತ ಹೇಳಿದ್ರೆ ಸಿಂಪಲ್, ಸಿಂಪಲ್ ಅಂದರೆ ಸಿಂಪಲ್, ಹಾಲು, ಹಸಿ ಹಾಲು, ಚಿಟಿಕೆ ಅರಿಶಿನ ಅಷ್ಟೇ ಸಾಕು. ಚಿಟಿಕೆ ಅರಿಶಿನ ಯಾವುದೇ ಆದರೂ ಪರವಾಗಿಲ್ಲ, ಮನೇಲಿರೋದಾದರೂ ಪರವಾಗಿಲ್ಲ, ಯಾವುದೇ ಒಂದು ಅರಿಶಿನ ಇದ್ದರೆ ಸಾಕು. ಇಲ್ಲ ದೇವ್ರ ಮನೇಲಿ ಯೂಸ್ ಮಾಡ್ತಿರಲ್ಲ ಆ ಅರಿಶಿನ ಆದರೂ ಪರವಾಗಿಲ್ಲ. ಹಾಲೊಳಗಡೆ ಅರಿಶಿನನ ಹಾಕಿ, ಇವಾಗ ನೀವು ಒಡವೆನ ಅಡ ಇಡೋಕ್ಕೆ ಹೋಗ್ತೀನಿ ಅಂದ್ಕೊಳ್ಳಿ. ಇವಾಗ ನೀವು ಇವತ್ತು ಹೋಗ್ತೀನಿ ಅಂತ ಫಿಕ್ಸ್ ಮಾಡ್ಕೊಂಡಿರ್ತೀರಲ್ವ, ಒಂದು ಏನು ಮಾಡಿ ಒಂದು 10 ನಿಮಿಷನೂ ಹೋಗ ನೀವು ರೆಡಿ ಆಗೋಕೆ ಮುಂಚೆನೇ ಆ ಹಾಲಿಗೆ ಅರಿಶಿನ ಹಾಕ್ಬಿಟ್ಟು ಆ ಒಡವೆನ ಹಾಲೊಳಗಡೆ ಹಾಕಿ ಬಿಟ್ಬಿಡಿ, ಅಷ್ಟೇ. ಹಾಲೊಳಗಡೆ ಹಾಕಿಬಿಟ್ಬಿಡಿ. ಹೋಗೋ ಟೈಮಲ್ಲಿ ನೀವು ಅದನ್ನು ಏನು ಮಾಡಬೇಕು ಅಂತ ಹೇಳ್ತೀನಿ. ಇಷ್ಟೇ ಸಿಂಪಲ್ ಅಂದರೆ ಸಿಂಪಲ್, ಯಾವುದೇ ರೀತಿ ಇದಕ್ಕೆ ದೃಷ್ಟಿ ತಾಗಲ್ಲ ಏನು. ಈಗ ಮಾರ್ವಾಡಿ ಅಂಗಡಿಗಳೆಲ್ಲ ಇಟ್ಟರೆ ಅವರು ನೀವು ಅಬ್ಸರ್ವ್ ಮಾಡಿ ಬೇಗ ಬಿಡಿಸ್ಕೊಳಕ್ಕಾಗಲ್ಲ. ಆಮೇಲೆ ಹೆಂಗಾದರೂ ಮಾಡಿ ಬಿಡಿಸ್ಕೊಬಂದರು ಮತ್ತೆ ಒಡವೆ ರಿಟರ್ನ್ ಅವ್ರ ಹತ್ರನೇ ಹೋಗುತ್ತೆ. ಯಾಕೆ ಅಂತ ಗೊತ್ತಾ?
ಅವರೆಲ್ಲ ಏನೋ ಪೂಜೆ ಅದು ಇದು ಮಾಡಿರ್ತಾರೆ, ಅದಕ್ಕೋಸ್ಕರ ಒಡವೆ ಅವ್ರ ಹತ್ರ ಸಲಿಬೇಕು, ಅವ್ರ ಹತ್ರನೇ ಹೋಗಬೇಕು ಅಂತ ಅವರು ಅದನ್ನು ಆ ಥರ ಮಾಡ್ಕೊಂಡಿರ್ತಾರೆ. ಅದಕ್ಕಿಂತ ನಾವು ಮುನ್ನೆಚ್ಚರಿಕೆಯಾಗಿ ನಾವು ಇದನ್ನು ಮಾಡಿಬಿಟ್ರೆ ಅವ್ರು ಏನೇ ನಮಗೆ ಪೂಜೆ ಆಗಲಿ, ಒಡವೆ ನಮ್ಮ ಹತ್ರ ಬರಲಿ, ಬೇಗ ಬೇಗ ಬಡ್ಡಿ ಜಾಸ್ತಿ ಆಗಲಿ ಅಂತೆಲ್ಲ ಅವರು ಇದು ಮಾಡಿರ್ತಾರಲ್ಲ, ಅದನ್ನೆಲ್ಲ ತಡೆಯುತ್ತೆ ಈ ಹಾಲು ಮತ್ತು ಈ ಅರಿಶಿನ ಬಂದು ಅದನ್ನು ತಡೆಯುತ್ತೆ. ಬೇಗ ನಮ್ಮ ಒಡವೆ ನಮ್ಮ ಕೈ ಸೇರುತ್ತೆ, ಬಡ್ಡಿ ಜಾಸ್ತಿ ಬೀಳಲ್ಲ, ಬೇಗ ನಾವು ಬಿಡಿಸ್ಕೋಬೋದು. ಏನೋ ಒಂದು ಕಾರಣದಿಂದ ಒಡವೆನ ನಾವು ಬೇಗ ಬಿಡಿಸ್ಕೋಬೋದು, ನಮ್ಮ ಮನಸ್ಸು ಚೇಂಜ್ ಆಗುತ್ತೆ. ಸರಿನಾ? ಈ ಥರ ಮಾಡಿ ಖಂಡಿತ ಯಾರೆಲ್ಲ ಒಡವೆ ಇಡ್ತೀರಾ ಈ ಥರ ಮಾಡಿ. ಮತ್ತು ನೀವು ಯಾರೆಲ್ಲ ಒಡವೆ ಬಿಡಿಸ್ಕೊಬರ್ತೀರಾ ಅವರು ಕೂಡ ಈ ಥರನ ಮಾಡಿ. ಹಾಲಲ್ಲಿ ಜಸ್ಟ್ ಅರಿಶಿನ ಇಲ್ಲ ಅಂದರೂ ಪರವಾಗಿಲ್ಲ, ಹಾಲಲ್ಲಿ ತೊಳೆದು ಅದನ್ನು ಕ್ಲೀನಾಗಿ ನೀರಲ್ಲಿ ತೊಳೆದು ಇಟ್ಕೊಳ್ಳಿ. ಇಲ್ಲಾಂದರೆ ಅರಿಶಿನ ಹಾಲು ಎರಡೂ ಕೂಡ ಹಾಕಿ ಅದನ್ನು ತೊಳೆದು ಒಂದು ಸ್ವಲ್ಪ ಒಂದು 5 ನಿಮಿಷ ಅಲ್ಲೇ ಬಿಟ್ಟು ಮತ್ತೆ ಕ್ಲೀನಾಗಿ ತೊಳೆದು ಅದಾದಮೇಲೆ ಲಾಕರಲ್ಲೋ ನೀವು ಒಡವೆ ಹಾಕೋತೀರಾ, ಅದನ್ನು ವೇರ್ ಮಾಡ್ತೀರಾ, ಆ ಥರ ನೀವು ಮಾಡಬೇಕಾಗುತ್ತೆ. ಆವಾಗ ಯಾವುದೇ ರೀತಿ ತೊಂದರೆಗಳು ಆಗಲ್ಲ. ಮತ್ತೆ ನೀವು ಒಡವೆ ತೊಗೊಂಡೋಗಿ ಅಡೋ ಇಡೋಕ್ಕೆ ಆಗಲ್ಲ. ಇವಾಗ ನೀವು ಹೋಗ್ತಾ ಇದ್ದೀರಾ ಅಡೋ ಇಡೋಕ್ಕೆ ಅಂದಾಗ ಈ ಥರ ಅರಿಶಿನ ಮತ್ತು ಹಾಲಲ್ಲಿ ಹಾಕಿ ಒಂದು ಕ್ಲೀನಾಗಿರೋ ಕಾಟನ್ ಬಟ್ಟೆ ತೊಗೊಂಡು ಅದನ್ನು ಕ್ಲೀನಾಗಿ ಒರೆಸ್ಕೊಳ್ಳಿ. ಒರೆಸ್ಕೊಂಡು ತೊಗೊಂಡೋಗಿ ಅದಾದಮೇಲೆ ಅಡೋ ಇಡಿ ನೀವು, ಸರಿನಾ? ಅದಾದಮೇಲೆ ನೀವೇ ಹೇಳ್ತೀರಾ, ನೀವು ಹೇಳಿದ್ದು ಕರೆಕ್ಟು ಸಿಸ್ಟರ್, ತುಂಬ ಒಳ್ಳೆ ರೆಮಿಡಿ ಹೇಳಿದ್ದೀರಾ, ಒಳ್ಳೇದಾಗುತ್ತೆ ಅಂತ ನೀವೇ ಹೇಳ್ತೀರಾ. ಇದೇ 100ಕ್ಕೆ 100% ರಿಸಲ್ಟ್ ಸಿಗುತ್ತೆ. ಯಾರು ಕೂಡ ಈ ಥರ ಒಳ್ಳೊಳ್ಳೆ ರೆಮಿಡೀಸ್ ಹೇಳ್ಕೊಡಲ್ಲ. ಇದು ಬಂದು ನಿಜ. ಏನೆಲ್ಲ ನಮ್ಮ ಹಿರಿಯರು ಎಲ್ಲ ಮಾಡ್ತಾಯಿದ್ರು ಅದು.